ನಮಸ್ತೆ, tv24news ವಾಹಿನಿಗೆ ಸ್ವಾಗತ. Bagalkot ಜಿಲ್ಲೆಯಲ್ಲಿ ಆಮ್ ಆದ್ಮಿ ಪಕ್ಷದ ಜಿಲ್ಲಾ ಅಧ್ಯಕ್ಷರು, ಕಾರ್ಯಕರ್ತರು ಸೇರಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಕೃಷ್ಣಾ ಮೇಲ್ದಂಡೆ ಯೋಜನಾ ಬಾಧಿತ ಸಂತ್ರಸ್ತರ ಹೋರಾಟ ಸಮಿತಿ Bagalkot, Vijaypura ಮತ್ತು ಬೆಳಗಾವಿ ಜಿಲ್ಲೆ ಇವರ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ದಿನಾಂಕ 3/12/2024ರಿಂದ ಅನಿರ್ದಿಷ್ಟ ಅಹೋರಾತ್ರಿ ಧರಣಿ ಉಪವಾಸ ಸತ್ಯಾಗ್ರಹಕ್ಕೆ ನಾವು Bagalkot ಜಿಲ್ಲಾ ಆಮ್ ಆದ್ಮಿ ಪಾರ್ಟಿ Bagalkot ವತಿಯಿಂದ ಸಂಪೂರ್ಣ ಬೆಂಬಲ ಸೂಚಿಸ್ತೀವಿ ಮತ್ತು ಆ ಮೂಲಕ ತಮಗೆ ತಿಳಿಯ ಬಯಸುವುದು ಏನಪ್ಪಾ ಅಂದ್ರೆ, ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡ ನಗರ Bagalkot ಮುಳುಗಡೆ ವಿಷಯವಾಗಿ ಎಲ್ಲ ರೀತಿಯ ತೊಂದರೆಯನ್ನ ಕಳೆದ ಸುಮಾರು 60 ವರ್ಷದಿಂದ ಅನುಭವಿಸ್ತಾ ಬಂದಿದೆ. ಅವು ರೈತನ ಜಮೀನು ಪುನರ್ವಸತಿಗಾಗಿ ಭೂ ಸ್ವಾಧೀನವಾಗಿರುವುದು Bagalkot ಮೂರು ತುಂಡುವಾಗಿ ಹರಿದು ಹಂಚಿ ಹೋಗಿರುವುದರಿಂದ ಇಲ್ಲಿ ವ್ಯಾಪಾರ ಹಾಳು ಆಗಿರುವುದು ಮತ್ತು ಬಡ ಜನ ತಮ್ಮ ಆದಾಯದ ಅರ್ಧ ಭಾಗದ್ದು ಕೇವಲ ನವನಗರ, ವಿದ್ಯಾಗಿರಿ ಹಾಗೂ ಹಳೆಯ Bagalkot ಸಂಚಾರ ಮಾಡಲಿಕ್ಕೆ ಖರ್ಚು ಆಗಿರೋದ್ರಿಂದ ಜನರಿಗೆ ಕೆಲಸ ಮಾಡದೆ ನಿರುದ್ಯೋಗ ಸೃಷ್ಟಿ ಆಗುತ್ತಿರುವುದು ವಿಪರ್ಯಾಸ. ಆದ್ದರಿಂದ ಈ ಹೋರಾಟ ಸಮಿತಿಯ ಮುಖಾಂತರ ನಮ್ಮ Bagalkot ಮುಳುಗಡೆ ಸಮಸ್ಯೆಗಳ ಬಗ್ಗೆ ಈ ಕೆಳಗಿನ ಅಂಶವನ್ನ ತಮ್ಮ ಗಮನಕ್ಕೆ ಈ ವೇದಿಕೆ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಶೀಘ್ರದಲ್ಲಿ ಸ್ಪಂದಿಸದಿದ್ರೆ ಈ ಹೋರಾಟವನ್ನ ಇನ್ನೂ ಉಗ್ರವಾಗಿ ಮಾಡುವುದಾಗಿ ತಿಳಿಸುತ್ತಾ ಮುಂದೆ ಆಗುವ ಅನಾಹುತಗಳಿಗೆ ಸರ್ಕಾರವೇ ಹೊಣೆಯಾಗುತ್ತೆ ಅಂತ ಎಚ್ಚರಿಸ್ತೀವಿ. ಆಮ್ ಆದ್ಮಿ ಪಕ್ಷದ ಜಿಲ್ಲಾಧ್ಯಕ್ಷರು ಆದ ಆನಂದ ದೇವಾಡಿಗ ಮಾತನಾಡಿ,
ಕೃಷ್ಣಾ ಮೇಲ್ದಂಡೆ ಯೋಜನಾ ಸಂತ್ರಸ್ತರ ಹೋರಾಟ ಸಮಿತಿಯವರು ಈ ಹೋರಾಟವನ್ನ ಹಮ್ಮಿಕೊಂಡಿದ್ದಾರೆ. ನಾನು ಆನಂದ್ ದೇವಾಡಿಗ, ಆಮ್ ಆದ್ಮಿ ಪಾರ್ಟಿ Bagalkot ಜಿಲ್ಲಾಧ್ಯಕ್ಷರು. ಈಗ ಏನಾಗ್ಬಿಟ್ಟೈತೆ ಅಂದ್ರ ಇವೆಲ್ಲ ದುಃಖದಲ್ಲದಿರಿ. ಆಡಳಿತದ ಒಂದು ಪಾರ್ಟಿ ಐತಿ, ಅಪೋಸಿಷನ್ ಒಂದು ಪಾರ್ಟಿ ಐತಿ. ಹೋರಾಟ ಅನ್ಕೊಳ್ಳಿ, ಈ ರೈತರು ನಮ್ಮ ಬೆನ್ನೆಲುಬು, ರೈತರೇ ನಮ್ಗೆಲ್ಲ, ರೈತರೇ ಎಲ್ಲ ಅಂತೇಳಿ ಬರೀ ಮಾತಾಡ್ಕೊಂತ ಮಾತಾಡ್ಕೊಂತ ಇರ್ತಾರೆ. ಎಲೆಕ್ಷನ್ ಬಂತು, ಓಟ್ ಬೇಕು, ಅವಾಗ ರೈತರೇ ಬೆನ್ನೆಲುಬು. ರೈತರಿಗೆ ಏನಾದ್ರು ತ್ರಾಸ ಆತಂದ್ರ ಯಾರು ಬರೋದಿಲ್ಲ, ಬರೇ ಮಾತು. ಈಗ ನಮ್ಮ ಪಕ್ಷ ಆಮ್ ಆದ್ಮಿ ಪಾರ್ಟಿ, ಇಲ್ಲಿ ಯಾರು ರೊಕ್ಕಕ್ಕೋಸ್ಕರ ಬಂದವ್ರಿಲ್ರಿ, ಯಾರು ಯಾವ್ದೋ ಒಂದು ಪದಕ್ಕೋಸ್ಕರ ಬಂದವರಲ್ಲ. ಈ ಆಮ್ ಆದ್ಮಿ ಪಕ್ಷ ಹುಟ್ಕೊಂಡಿದ್ದ ಹೋರಾಟ ಮಾಡ್ಕೊಂತ ಜನಸಾಮಾನ್ಯರನ್ನು ಬೆಳೆಸಕ, ಜನಸಾಮಾನ್ಯರ ನೋವಿಗೆ ಒಂದು ಬೆನ್ನೆಲುಬಾಗಿ ನಿಂತಂತ ಪಕ್ಷ ಇದು. ಈ ಪಕ್ಷ
ಪಕ್ಷದೇನು ಹೇಳ್ಬೇಡ ಇಲ್ಲಿ. ಇಲ್ಲೇನು ಇದು ಪಾರ್ಟಿ ರಹಿತ ಇದು. ಹೌದು, ಸ್ಟೇಜ್ ಪಾರ್ಟಿ ಇದು.
ಬಂದು ನಾವು ಅದ್ನೇ ಹೇಳ್ತೀನಿ ನಿಮಗೆ.
ಯಾವ ಪಾರ್ಟಿ ಇಲ್ಲ, ಯಾವುದೋ ಪಾರ್ಟಿ ಇಲ್ಲ ಇಲ್ಲಿ.
ಈಗ ಯಾಕೆ ಬಂದೀವಿ ಅಂತಂದ್ರ ನಮ್ಮ ರೈತರು ಇಲ್ಲಿ ನೋವನ್ನು ಅನ್ಭವಿಸಕತ್ತಾರ.
ಯಾವ ಪಾರ್ಟಿಯವ್ರು ಏನು ಮಾತಾಡಂಗಿಲ್ಲ. ಹಾ, ಹೇಳಿ ಹೇಳಿ ನನಗೆ.
ಅಂದ್ರ ಈಗ ಉತ್ತರ Karnataka ಕ್ಕ ಯಾವಾಗ ನೋಡಿದ್ರು ಡೆವಲಪ್ಮೆಂಟೇ ಇಲ್ಲ ರೀ. ನಮ್ಮ ಉತ್ತರ Karnataka ಒಂಥರ ಕಡೆಗಣಿಸ್ಬಿಟ್ಟಾರ. ಬೆಂಗಳೂರು ಅಂತ ಬೆಂಗಳೂರಲ್ಲಿ ಕುಂತಾರ ಎಲ್ಲ ದೊಡ್ಡ ದೊಡ್ಡ ಲೀಡರ್ಸ್ ಉತ್ತರ Karnataka ಅನ್ಕೊಳ್ಳಿ ಒಂಥರ ನೆಗ್ಲೆಕ್ಟ್. ನೋಡ್ರಿ, ಇಲ್ಲಿ ಬರ್ಬೇಕಾದಂತಹ ಸಂತ್ರಸ್ತರಿಗೆ ಸರಿಯಾದ ವ್ಯವಸ್ಥೆ ಇಲ್ಲ, ಅವ್ರಿಗೆ ಸರಿಯಾದ ಹಣ ಬಂದಿಲ್ಲ. ಈ ಅದು ಒಂದು ಯೋಜನೆ ತಯಾರು ಮಾಡಿ ಅವ್ರಿಗೆ ಏನಾರ ಒಂದು ಸಹಾಯ ಮಾಡಕತ್ರ ಅದು ಇಲ್ಲ. ಅದಕ್ಕ ನಿಮ್ಮ ಈ ಹೋರಾಟಕ್ಕ ನಾವು ಯಾವಾಗ್ಲೂ ಬೆನ್ನೆಲುಬಾಗಿ ನಿಂದಿರ್ತೀವಿ, ನಿಮಗೇನೇ ತ್ರಾಸಾದ್ರೂ ನಾವು ಇರ್ತೀವಿ ಅಂತ ಒಂದು ಆಶ್ವಾಸನೆ ಕೊಡ್ತಾ ನಾವು ಈ ಹೋರಾಟಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ನಾವು Bagalkot ಡಿಸ್ಟಿಕ್ ಅಂತಂದ್ರೆ ಒಂದು ವೀರ ಪುಲಕೇಶಿಯ ನಾಡ್ರಿ ಇದು ನಮ್ದು. ಹೋರಾಟ ಅನ್ನೋದು ಹುಟ್ಕೊಂಡಿದ್ದೆ ಇಲ್ಲೇ Bagalkot ಜಿಲ್ಲೆದಲ್ಲಿ. ಬಾದಾಮಿ ಒಂದು ವೀರ ಪುಲಕೇಶಿದು ಕ್ಯಾಪಿಟಲ್ ಸಿಟಿ ಆಗಿತ್ತು. ಇಲ್ಲಿಂದ ಅಫ್ಘಾನಿಸ್ತಾನವರಿಗೆ ಹೋರಾಡ್ತಿದ್ವಿ. ಇಂಥ ಹೋರಾಟದ ನಾಡು ಈಗ ಎಲ್ಲಿಯೂ ಒಂದು ಬೆಳವಣಿಗೆ ಇಲ್ಲ, ಒಂದು ಡೆವಲಪ್ಮೆಂಟ್ ಇಲ್ಲ, ಏನೂ ಇಲ್ಲ. ಒಂದು ಸರಿಯಾದ ಆರೋಗ್ಯ ವ್ಯವಸ್ಥೆ ಇಲ್ಲ, ಸರಿಯಾದ ಎಜುಕೇಶನ್ ಸಿಸ್ಟಮ್ ಇಲ್ಲ. ಇದಕ್ಕೆಲ್ಲ ಕಾರಣ ಯಾರು? ಲೀಡರ್ಸ್, ಅಧಿಕಾರದಲ್ಲಿ ಇರೋರು. ಈ ಸಂತ್ರಸ್ತರಿಗೆ ಅವರು ಬಂದು ಇವರ ಬೇಡಿಕೆಗಳನ್ನ ಈಡೇರಿಸಬೇಕಾಗಿ ನಾ ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಆಮ್ ಆದ್ಮಿ ಪಕ್ಷದ ಎಲ್ಲ ಕಾರ್ಯಕರ್ತರು ಮನವಿ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಲಾಗಿದೆ. Bhimappa S Hakala, TV 24 news, Badami.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.